ಸಿ ಬಾಂಬ್ ಬ್ಲಾಸ್ಟ್ ಆಗಬಾರದು. ಈಗ ನೋಡಿ, ಅಮಾಯಕ ಜನ ಸತ್ತಿದ್ದಾರೆ. ಒಂದು ಪತ್ರಿಕೆಯಲ್ಲಿ ಹದಿಮೂರು ಜನ ಅಂತ ಬರ್ತದೆ, ಒಂದು ಪತ್ರಿಕೆಯಲ್ಲಿ ಎಂಟು ಜನ ಅಂತ ಬರ್ತದೆ. ಎಷ್ಟೇ ಜನ ಸತ್ತಿರ್ಲಿ, ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ. ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ. ಅದು ಆಗಬಾರದು. ಚುನಾವಣಾ ಸಂದರ್ಭದಲ್ಲಿ ಆಗಿರೋದು, ಅದಕ್ಕೆ ನೋಡಬೇಕು ನಾನು.
ಪ್ರತಿ ಸಲ ಹಾಗೆ ಆಗಿದೆ ಸರ್. ಪುಲ್ವಾಮಾ ಕೂಡ ಚುನಾವಣೆ ಸಂದರ್ಭದಲ್ಲಿ ಆಯಿತು.
ಅದಕ್ಕೆ ಮಾಹಿತಿ ಇಲ್ಲ, ತನಿಖೆ ಮಾಡಲಿ. ತನಿಖೆ ಮಾಡಿ ಸತ್ಯಾಂಶ ಹೊರಬರ್ಬೇಕು.
ಇದು ಫೇಲ್ಯೂರ್ ಅಂತಿದ್ದೀರಾ ಸರ್? ಸರ್, ಭದ್ರತಾ ವೈಫಲ್ಯ ಇದು.
ಆ ಇಲ್ಲ, ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು.
ಭದ್ರತಾ ವೈಫಲ್ಯ ಅಂತ ಅನ್ನಿಸ್ತಾ ಇದೆ.
ಸರ್, ಯಾಕಂದ್ರೆ ಘಟನೆ ಆಗಿ ಸರ್ ಘಟನೆ ಆಗಿರೋದು ಘಟನೆ ಆಗಿರೋದು ಕೆಂಪು ಕೋಟೆ ಹತ್ರ ಮತ್ತೆ ಉಪರಾಷ್ಟ್ರಪತಿಗಳ ಮನೆಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಆಗಿರುವಂತಹ ಘಟನೆ ಸರ್ ಇದು.
ಮಾಹಿತಿ ಎಲ್ಲ.
ಹಾಗಾಗಿ
ಹೌದಪ್ಪ, ಕೆಂಪು ಕೋಟೆ ಇರೋದೇ ಅಲ್ಲಿ ಅಲ್ವಾ?
ಅದಕ್ಕೆ ಭದ್ರತಾ ಎಲ್ಲ ಆಗಿದೆಯಲ್ಲ ಸರ್, ಅದಕ್ಕೆ ಭದ್ರತಾ ಲೋಪದ
ಭದ್ರತಾ ಭದ್ರತಾ ಫೇಲ್ಯೂರಿಂದ ಆಗಿದೆ. ಈಗ ನಾನು ನಿನ್ನೆ ಹೇಳಿದ್ದೀನಿ, ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆನಲ್ಲಿ ಇದೆ ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು. ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ವಾ ಅಂತಕ್ಕಂಥದ್ದನ್ನು ನೋಡಬೇಕು.
ಬಿಹಾರದ ಚುನಾವಣೆ ಇದೆ ಸರ್, ಅದ್ರ ಮೇಲೆ ಪರಿಣಾಮ ಬೀರುತ್ತಾ ಅಂತ ಇವತ್ತು ಚುನಾವಣೆ ನಡೀತಾ ಇದೆ.
ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ, ಬೀರೋ ಸಾಧ್ಯತೆ ಇದೆ.